ಆತ್ಮೀಯ ಸಂಗೀತಾಸಕ್ತರಿಗೆ naikseena music production ಟ್ಯುಟೋರಿಯಲ್ಸ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ. ಎರಡನೇ ಈ ಭಾಗದಲ್ಲಿ ಸ್ನೇಹಿತರೆ ಬಹಳಷ್ಟು ಒಂದು ಮುಖ್ಯವಾದ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ತರಲಿದ್ದೇನೆ ಸ್ನೇಹಿತರೆ. ಏನು ಅಂದರೆ ಸೈಡ್ ಚೈನಿಂಗ್ ಅಂತ. ಸೈಡ್ ಚೈನಿಂಗು ಯಾವುದಕ್ಕೆ ನಾವು ಬಳಸ್ತೇವೆ ಅಂತೇಳಿ ಈ ವಿಡಿಯೋನ ನೀವು ಕೊನೆಯವರೆಗೆ ನೋಡಿದರೆ ಗೊತ್ತಾಗುತ್ತೆ ಸ್ನೇಹಿತರೆ. ಬಹಳಷ್ಟು ಜನ ನೀವು ವಿಚಾರ ಮಾಡ್ಬೋದು, ನಾವೆಲ್ಲ ಬಹಳ ಚೆನ್ನಾಗಿ ಎಲ್ಲ ಡಿ ಜೆ ಮಾಡ್ತೀವಿ, ಗೇನ್ ಸ್ಟೇಜಿಂಗ್ ಮಾಡಿ ನಾವು ಔಟ್ಪುಟ್ ಕೊಟ್ಟರೆ ಬೇರೆಯವ್ರದ್ದೆಲ್ಲ ಎಷ್ಟು ಕ್ಲಿಯರಾಗಿ ಡಿ ಜೆ ಸೆಟ್ಗಳಲ್ಲಿ ಬರುತ್ತೆ, ನಮ್ಮದು ಯಾಕೆ ಒಂಥರ ಡಿಸ್ಟಾರ್ಷನ್ ಆಗುತ್ತೆ, ಏನು ಪ್ರಾಬ್ಲಮ್ ಇದೆ, ನಾವೆಲ್ಲ ಕರೆಕ್ಟೇ ಎಲ್ಲ ಮಾಡಿದ್ದೀವಲ್ಲ ಅಂತ ಬಹಳಷ್ಟು ಜನ ನೀವು ಇದು ನಿಮ್ಮ ಪ್ರೊಡಕ್ಷನಲ್ಲಿ ಇದು ಬರ್ತಕ್ಕಂಥ ಒಂದು ಸಹಜವಾದ ಒಂದು ಕ್ವಶನ್ನು ಸ್ನೇಹಿತರೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಂದು ಉದಾಹರಣೆ ತಗೋ, ಒಂದು ಬ್ಯಾಸ್ ಟ್ರ್ಯಾಕು ಒಂದು ಕಿಕ್ ಟ್ರ್ಯಾಕನ್ನು ನಿಮಗೆ ತೋರಿಸ್ತಿದ್ದೀನಿ ಸ್ನೇಹಿತರೆ. ಉದಾಹರಣೆಗೆ ಇವಾಗ ಕಿಕ್ಕನ್ನು ಸೋಲೋ ಮಾಡಿಬಿಟ್ಟು ಕಿಕ್ ಹೇಗಿದೆ ಅಂತ ತೋರಿಸ್ತೀನಿ. ಇದು ಕಿಕ್ ಟ್ರ್ಯಾಕ್ ಸ್ನೇಹಿತರೆ. ಆಮೇಲೆ ಇನ್ನೊಂದು ಇದರಲ್ಲಿ ನಾನು ಪ್ಯಾರಾಮೀಟ್ರಿಕ್ ಕಿಕ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಇದು ಬ್ಯಾಸ್ ಟ್ರ್ಯಾಕನ್ನು ನಾನು ಸೋಲೋ ಮಾಡಿ ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಇವಾಗ ಎರಡನ್ನು ನಾವು ಅಟ್ ಎ ಟೈಮ್ ಪ್ಲೇ ಮಾಡೋಣ. ಈಗ ಏನಾಗ್ತಿದೆ ಪ್ರಾಬ್ಲಮ್ ಅಂದರೆ ನೂರ ಹದಿನಾರು ಹರ್ಟ್ಸು ಇಲ್ಲಿ ಏನಿದೆಯಲ್ಲ ಕಿಕ್ ಟ್ರ್ಯಾಕಲ್ಲೂ ಕೂಡ ಆ ಕಿಕ್ಕಿನ ಭಾಗವೂ ಸಹ ನೂರ ಹದಿನಾರು ಹರ್ಟ್ಸು ಇದೆ ಸ್ನೇಹಿತರೆ. ಎರಡು ಒಂದೇ ಟೈಮಿಗೆ ನುಡಿತಿರೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಕಿಕ್ಕು ನಿಮಗೆ ಕ್ಲಿಯರಾಗಿ ಪಂಚಿಯಾಗಿ ಕೇಳಿಸೋಕ್ಕೆ ಸಾಧ್ಯ ಆಗಲ್ಲ, ಯಾಕಂದರೆ ಎರಡು ಫ್ರೀಕ್ವೆನ್ಸಿಗಳು ಕ್ಲ್ಯಾಶ್ ಆಗ್ತಿದ್ದಾವೆ ಅಂತ ಉದಾಹರಣೆ ಇಟ್ಕೊಳ್ರಿ ಸ್ನೇಹಿತರೆ. ಇದನ್ನು ಹೆಂಗೆ ಸಾಲ್ವ್ ಮಾಡಬೇಕು ಅಂದರೆ ಸ್ನೇಹಿತರೆ, ಎಫ್ ಎಲ್ ಸ್ಟುಡಿಯೋದಲ್ಲಿ ಮೊದಲಿಗೆ ಒಂದನೇ ಟ್ರ್ಯಾಕು ಕಿಕ್ ಇದೆ, ಎರಡನೇ ಟ್ರ್ಯಾಕು ಬ್ಯಾಸ್ ಇದೆ ಅಂದ್ಕೊಳ್ರಿ. ನಾನು ಕಿಕ್ ಟ್ರ್ಯಾಕಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಫ್ರೂಟಿ ಪೀಕ್ ಕಂಟ್ರೋಲರ್ ಅಂತ ಬರುತ್ತೆ ಸ್ನೇಹಿತರೆ. ಈ ಫ್ರೂಟಿ ಪೀಕ್ ಕಂಟ್ರೋಲರನ್ನು ತಗೊಂಬಿಟ್ಟು ಈ ಬೇಸ್ ವ್ಯಾಲ್ಯೂ ಏನಿದೆಯಲ್ಲ ಇದನ್ನು ಒಂದು ಫಿಫ್ಟಿ ಪರ್ಸೆಂಟ್ ಮಾಡ್ತೀನಿ, ಫಿಫ್ಟಿ ಪರ್ಸೆಂಟು. ಆಮೇಲೆ ಇದನ್ನು ಡಿ ಅಟ್ಯಾಚ್ಡ್ ಅಂತೇಳಿ ಮಾಡಿಬಿಟ್ಟು ಬಿಡ್ತೀನಿ. ಆಮೇಲೆ ಬ್ಯಾಸ್ ಟ್ರ್ಯಾಕಿಗೆ ಹೋಗ್ಬಿಟ್ಟು ಸ್ನೇಹಿತರೆ, ಇವಾಗ ಏನಾಗ್ತಿದೆ ಅಂದರೆ ಈ ಏಯ್ಟಿ ಹರ್ಟ್ಸ್ ಕಿಕ್ ಇದೆಯಲ್ಲ, ಆ ಏಯ್ಟಿ ಹರ್ಟ್ಸ್ ಇಲ್ಲಿ ಕೂಡ ಇದನ್ನು ನಾನು ರೀಸೆಟ್ ಮಾಡ್ತೀನಿ. ರೀಸೆಟ್ ಮಾಡಿಬಿಟ್ಟು ಏನು ಮಾಡ್ತೀನಿ, ಇಲ್ಲಿಗೆ ತೊಗೊಂಬರ್ತೀನಿ.
ಏಯ್ಟಿ ಹರ್ಟ್ಸ್ ಏನಿದೆಯಲ್ಲ ಸ್ನೇಹಿತರೆ, ಆ ಏಯ್ಟಿ ಹರ್ಟ್ಸಿನ ಜಾಗನೂ ಬ್ಯಾಸಲ್ಲಿದೆ ನೋಡಿ ಇವಾಗ. ಹಾಗಾಗ್ಬಿಟ್ಟು ಎರಡು ಕ್ಲ್ಯಾಶ್ ಆಗ್ತಿದ್ದಾವೆ ಅಂತ ತಿಳ್ಕೊಳ್ರಿ ಸ್ನೇಹಿತರೆ. ನಾನೇನು ಮಾಡಿದೆ, ಕಿಕ್ ಟ್ರ್ಯಾಕಲ್ಲಿ ಫ್ರೂಟಿ ಪೀಕ್ ಕಂಟ್ರೋಲರ್ ಹಾಕಿದೆ. ಬ್ಯಾಸಲ್ಲಿ ಬ್ಯಾಸ್ ಟ್ರ್ಯಾಕಲ್ಲಿ ಹೋಗ್ಬಿಟ್ಟು ನಾನು ಇನ್ನೊಂದು ಪ್ಯಾರಾಮೆಟ್ರಿಕ್ ಇ ಕ್ಯೂ ತಗೊಳ್ತೀನಿ. ಪ್ಯಾರಾಮೆಟ್ರಿಕ್ ಇ ಕ್ಯೂ ಇದು ಮೂರನೇ ಇ ಕ್ಯೂ. ಇದನ್ನು ತಗೊಂಬಿಟ್ಟು ನಾನೇನು ಮಾಡ್ತೀನಿ, ಒಂದು ಪಾಯಿಂಟನ್ನು ಇದನ್ನು ಇಲ್ಲಿ ಲಾಸ್ಟಿಗೆ ಒಯ್ಯೋಣ. ಒಂದು ಪಾಯಿಂಟನ್ನು ನಾನು ಎಷ್ಟಿದೆ ಇದು ಕಿಕ್ ಫ್ರೀಕ್ವೆನ್ಸಿ ಏಯ್ಟಿ ಹರ್ಟ್ಸಿಗೆ ತೊಗೊಂಬರ್ತೀನಿ. ಏಯ್ಟಿ ಹರ್ಟ್ಸಿಗೆ ತೊಗೊಂಬಂದು ಅದನ್ನು ಸ್ವಲ್ಪ ಮೇಲೆ ಡಿಪ್ ಮಾಡ್ತೀನಿ, ಗೊತ್ತಾಗಲಿ ಅಂತ ಅದನ್ನು ಸ್ವಲ್ಪ ಇದು ಮಾಡ್ಕೊಳ್ತೀನಿ. ಈ ಏಯ್ಟಿ ಹರ್ಟ್ಸಿಗೆ ಈ ಇದರ ಒಂದು ಏಯ್ಟಿ ಹರ್ಟ್ಸಿನ ಒಂದು ಪಾಯಿಂಟಿನ ಒಂದು ಫೇಡರ್ ಏನಿದೆಯಲ್ಲ, ಇದನ್ನು ನಾನು ರೈಟ್ ಕ್ಲಿಕ್ ಮಾಡಿಬಿಟ್ಟು ಲಿಂಕ್ ಟು ಕಂಟ್ರೋಲರ್ ಅಂತ ಮಾಡ್ತೀನಿ. ಇಲ್ಲಿ ಹೋಗಿಬಿಟ್ಟು ಇಂಟರ್ನಲ್ ಕಂಟ್ರೋಲರ್ ಅಂತ ಹೋಗ್ಬಿಟ್ಟು ಫ್ರೂಟಿ ಪೀಕ್ ಕಂಟ್ರೋಲರ್ ಪೀಕ್ ಅಂತ ನಡುವೆ ಇರೋದನ್ನು ಸೆಲೆಕ್ಟ್ ಮಾಡ್ತೀನಿ. ಆಮೇಲೆ ಇನ್ಪುಟ್ಟು ನಾನು ಇನ್ವರ್ಟೆಡ್ ಅಂತ ತಗೊತೀನಿ. ಇನ್ವರ್ಟೆಡ್ ಅಂತ ತಗೊಂಬಿಟ್ಟು ಸ್ನೇಹಿತರೆ ಆಕ್ಸೆಪ್ಟ್ ಮಾಡ್ತೀನಿ. ಇವಾಗ ಏನಾಗುತ್ತೆ ನೋಡಿ, ಅದೇ ನೋಡಿ ಸ್ನೇಹಿತರೆ, ಇವಾಗ ಕಿಕ್ಕು ಕೂಡ ಕ್ಲೀನಾಗಿ ನಮಗೆ ಕೇಳಿಸ್ತಾ ಇದೆ, ಬ್ಯಾಸು ಕೂಡ ಎಲ್ಲಿನೂ ಒಂದು ಅಡ್ಡ ಬರ್ತಾ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಈ ಪಂಚ್ ಏನಿದೆಯಲ್ಲ ಏಯ್ಟಿ ಹರ್ಟ್ಸು, ಅಲ್ಲಿ ನಾವು ಪೀಕ್ ಕಂಟ್ರೋಲರ್ ಏನು ಈ ಸೈಡ್ ಚೈನಿಂಗ್ ಮಾಡಿಬಿಟ್ಟು ನಾವು ಅದನ್ನು ಇದರಲ್ಲಿ ಬ್ಯಾಸ್ ಫ್ರೀಕ್ವೆನ್ಸಿಯಲ್ಲಿ ಡಕ್ ಮಾಡ್ತಿದ್ದೀವಿ. ಡಕ್ ಅಂದರೆ ಕೆಳಗಡೆ, ಅಲ್ಲಿ ಯಾವಾಗ ಕಿಕ್ ಬರುತ್ತೆ ಆವಾಗ ಬ್ಯಾಸನ್ನು ಅಲ್ಲಿ ನಾವು ಕಡಿಮೆ ಮಾಡ್ತಿದ್ದೀವಿ ಸ್ನೇಹಿತರೆ. ಈ ಒಂದು ಟೆಕ್ನಿಕ್ಕನ್ನು ನೀವು ಉಪಯೋಗ ಎಲ್ಲ ಒಂದು ಇದರಲ್ಲೂ ಮಾಡ್ಕೋಬೋದು ಸ್ನೇಹಿತರೆ. ಉದಾಹರಣೆಗೆ ಬರೀ ಬ್ಯಾಸು ಕಿಕ್ಕು ಬರೀ ಡಿ ಜೆದೇ ಹೇಳ್ತಾ ಇಲ್ಲ. ಉದಾಹರಣೆಗೆ ತಬ್ಲಾ ಢೋಲಕ್ ಎರಡು ಲೇಯರ್ ತೊಗೊಂಡಿರ್ತೀರಿ ಅಂದ್ಕೊಳ್ರಿ. ಎರಡು ಲೇಯರ್ನ ಒಂದು ಬೇಸನ್ನು ನೀವು ಜಾಸ್ತಿ ಮಾಡಿರ್ತೀರಿ, ಇನ್ನೊಂದು ಅದರ ಪರ್ಕಷನ್ನಿನ ಒಂದು ಟೋನ್ ಇರುತ್ತಲ್ಲ ಅದನ್ನು ಜಾಸ್ತಿ ಮಾಡಿರ್ತೀರಿ. ಅವಾಗ ಏನಾಗುತ್ತೆ ಅಂದರೆ <clears throat> tabla ಮತ್ತು ಢೋಲಕ್ಕಿನ ಎರಡೂ ಏನು ಇದು ನುಡಿತಾವಲ್ಲ, ಅವು ಏನು ಕ್ಲ್ಯಾಶ್ ಮಾಡ್ತಿದ್ವು ಅಂದರೆ ಅದನ್ನು ಈ ರೀತಿಯಲ್ಲಿ ಯಾವುದೇ ಇನ್ಸ್ಟ್ರೂಮೆಂಟ್ ಆಗಲಿ ಎರಡೂ ಫ್ರೀಕ್ವೆನ್ಸಿಗಳು ಒಂದೇ ಜಾಗದಲ್ಲಿ ಬಂದು ಈ ಎರಡು ಕ್ಲ್ಯಾಶ್ ಆಗ್ತಿದ್ದಾವೆ, ಯಾವುದು ನಿಮಗೆ ಸರಿಯಾಗಿ ಔಟ್ಪುಟ್ ಕೊಡ್ತಾ ಇಲ್ಲ ಅಂದರೆ ಅಂತಹ ಒಂದು ಸಮಯದಲ್ಲಿ ನಮ್ಮ ಎಫ್ ಎಲ್ ಸ್ಟುಡಿಯೋದಲ್ಲಿ ಈ ಪೀಕ್ ಕಂಟ್ರೋಲರ್ ಮತ್ತು ಇ ಕ್ಯೂನ ಸಹಾಯದಿಂದ ಸ್ನೇಹಿತರೆ ನಾವು ಸೈಡ್ ಚೈನಿಂಗ್ ಮಾಡ್ಬೋದು ಸ್ನೇಹಿತರೆ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ನಾಯಕ್ ಸೀನಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಸೇವಾಲಾಲ್.